ಬಂದಮ್ಮ. ಫ್ರೆಂಡ್ಸ್, ಬೆಳಿಗ್ಗೆ ಬ್ಲಾಗನ್ನು ಶುರು ಮಾಡಾಕತ್ತೀನಿ ನೋಡ್ರಿ. ಈ ನೈಟಿ ಬಂದು ಯಾರ್ದಪ್ಪ ಅಂದ್ರೆ ನಮ್ಮ ರೇಣುಕಾ ಹಾಕೊಂಡ್ ನೋಡ್ರಿ, ಬಾಗಲಕೋಟೆಯಿಂದ ನೋಡತ್ತಿದ್ರ. ಹಾಯ್ ರೇಣುಕಾ ಅಕ್ಕ ಅಂತ ಹೇಳ್ತೀನಿ. ಸೊ ಅಮ್ಮ ಒಂದ್ಸರಿ ಊರಿಗೆ ಹೋದಾಗ ಶ್ರೀನಲ್ಲ, ಶ್ರೀನಮ್ಮ ಶ್ರೀನಾ ದವಾಖಾನೆಗೆ ಅಡ್ಮಿಟ್ ಮಾಡಿದ್ರಿ. ಅವಾಗ ಅಚಾನಕ್ ಹೋಗೋಣ ಅಡ್ಮಿಟ್ ಮಾಡಿದ್ರು. ನೈಟಿ ಕೊಟ್ಟು ಕಳ್ಸಿದ್ರಂತ ಮಮ್ಮಿಗೆ. ನಾನು ಅದನ್ನ ಹಾಕೊಂಡು ನೋಡ್ರಿ, ಒಂಥರ ಚೆನ್ನಾಗೈತಿ, ಮಸ್ತ್ ಕಾಣ್ಸಕತ್ತೈತಿ ನೋಡ್ರಿ. ಸೊ ಬರ್ರಿ, ಈಗ ನಾಳೆ ತರದು ಬ್ಲಾಗ್ಗಳು ಶುರು ಆತವ. ಡುಮಿ, ನಮ್ಮ ಓಮಿ ಡುಮಿ ಉಂಗುಂಡ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಏ ಫೋನ್ ಇಡಲ್ಲಿ.
ನನ್ನ ಪಾಕೆಟ್ನಿಂದ ಏನೇನು ಅಕ್ಕಿ ತೊಕೊಟ್ಟಿದ್ರಲ್ಲ ಇವ್ರನು.
ಯಾವಾಗ?
ರಾತ್ರಿ ಬಳಿ ಪಳಿ ಎಲ್ಲ ಆಸ್ರಿ. ಸೃಷ್ಟಕ್ಕ ಚಾ ಮಾಡ್ಯಾಡ್ರಿ. ಬರ್ರಿ ಫ್ರೆಂಡ್ಸ, ಈ ಚಾ ಕುಡಿಯೋಣಂತ. ನೋಡ್ರಿ ಇವ ಹೆಂಗೆ ಮಾಡ್ತಾನೆ, ಹೋರ್ ಮಾಡ್ದಂಗೆ ಮಾಡ್ತಾನೆ. ಏ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈಕಿನ ದಿನ ಬ್ಲಾಗ್ ಚಾಲೂನೇ ಆಗಿಲ್ರಿ ಇಲ್ಲಿಗೆ ಬಂದಾಗಿಂದ. ಆಕಿನ ಮೊಬೈಲ್
ಎಲ್ಲ ವಿಡಿಯೋ ಸ್ಟೋರೇಜ್ ಆಗಿ.
ಮೊಬೈಲ್ ಹೆಂಗಾಗೈತಿ. ಏ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹೂವ ಇವ್ರನ್ನು ಎಲ್ಲೋದ್ರು ಕಾಯ. ಏ ಏ ಏ ಮೇ ಏ ನೋಡ್ರಿ, ಮುದ್ದೆ ಬ್ಲಾಕ್ ಮೇಲ್ ಮಾಡ್ದಂಗೆ ಮಾಡ್ತಾನೆ ನಮಗ.
ಯೆಲ್ಲೋ ಕಲರ್ ಲೇಸಿಂದ.
ರೊಕ್ಕ ಬರ್ತೀವಿ ಮಾಡ್ಕೊಳಕತ್ತ ಹವಿ ಇದು. ಹ್ಞೂ ತಗೋ. ಅಂಗಡಿ ಬಂದೀವ್ರಿ. ಹುಡ್ಗುರು ಯವ್ವೋ ಬ್ಯಾಡ ಸದಿ. ಎಮ್ಮಿ.
ಕೊಡಾತಾರ ತಡಿ.
ಎಮ್ಮಿ.
ಹ್ಞೂ, ಕೊಡು ಕೊಡು ಪಿಲೆ.
ಇದು ನೋಡ್ರಿ.
ಅದು ಎಲ್ಲ.
ಇಲ್ಲಿ ಕುರ್ಕುರಿ ಕೊಟ್ಟಿದ್ ಬಿಟ್ಟು ಖಾಲಿ ಚಾಕ್ಲೇಟ್ ಹಾಳಿ ಹಿಡಿಯಕತ್ತಾನ್ರಿ.
ಓ.
ನೈ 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 ನೈ. ಪಿಲ್ಲಿ ಪಿಲ್ಲಿ ಅಂತ ನೋಡ್ರಿ. ಬೀಳ್ತೀಯೋ? ಅದು ಕೊಡ್ತೀಯಾ?
ಇದು ಲಾಲಿಪಾಪ.
ನೀ ಬಾ ಸರ್, ಇವನ್ ಕರ್ಕೊಂಡು ಹೋಗ್ತೀನ. ನಡಿಯಪ್ಪ, ಚಲ ಚಲ, ತಗೊಂಬ ಅಪ್ಪ, ಅದನ್ನ ತಗೊಂಬ. ಗುಂಡ ಉಂಡಾಡಿ ಗುಂಡ ಗುಂಡ ಗುಂಡ. ಹ್ಞೂ ಹ್ಞೂ ನಿಂದ್ರಪ್ಪು, ಮನೆಗೆ ಹೋಗೋಣ, ಹಾಲು ಕೊಡಮ್ಮ. ಏ ಇದು ಮಾಡಂಗಿಲ್ಲವ.
पैसे याच्यामध्ये पैसे.
ಹಾಂ, ಜಂಪ್ ಜಂಪ್ ಜಂಪಿಂಗ್ ಜಪಾಂಗ್ ಜಂಪ್ ಜಂಪು ಜಂಪ್ ಅಂದ್ರೆ ಅಲ್ಲೇ ನಿಂತು ಜಿಗಿತಾನ್ರಿ. ಬರ್ರಿ ಫ್ರೆಂಡ್ಸ್, ಹುಡುಗರು ಕರ್ಕೊಂಡು ಮನ್ಯಾಗ ಇರೋದಂದ್ರೆ.
ಇಟ್ರ ಸಂಬಂಧ ಅಟ್ ರೊಕ್ಕ ಮುರ್ಸ್ಬೇಕಾತ್ ನೋಡಿ ಸದ್ಯಕ್ಕೆ. ನಡಿ ನಡಿಯೋ ಡುಮ್ಮವ್ವ. ಬುಟ್ಟು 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 ನೋಡ್ರಿ, ಒಂದೇ ಕೈ ಬೀಸ್ಕೊಂತ ಹೆಂಗೆ ಹೋಗ್ತಾನವ. ಅಮ್ಮಿ ಓಮೋ ಚೀರಾಡ್ ಚೀರಾಡನೆ ಸಾಕಾಗತ್ರಿ. ಶಣಾಕನ್ ಮನೆ ಅಣಿಕಾಕತ್ತ ನೋಡು. ಮಮ್ಮಿ ಕಿದ್ದಾರೆ ಮಮ್ಮಿ ಅಮ್ಮ.
ಏನ್ ಮಾಡಿದ್ರೆ ಚುಟ್ಟಿ ಬಾಗ್ಲ? ಹಿಂಗ್ಯಾಕಾಗಿತ್ತು ಬಾಗ್ಲಿದು?
ಊ ಚಲ ಮಮ್ಮಿ ಕೋ ಪಾಸ್ ಚಲೆ. ನಂಗೆ ಹಿಂದಿ ಬರಲ್ರಿ, ಯಾರಾದ್ರೂ ಪಕ್ಕ ಹಿಂದಿ ಬರೋರು ನೋಡಕತ್ತಿದ್ರ ನಗಬೇಡ್ರಿ. ಪಿಲ್ಲ ತಗೋಯಪ್ಪ, ಪಿಲ್ಲು ನೀ ತಾಡ್ ತಗೋ ಬಿಡ್ದು, ಅವ್ರನ್ನ ಬಿಟ್ಟು ಬಿಡಪ್ಪ ನೀನು.
ನಡಿ ನಡಿ ಈಗ ಬಾ, ನಿನ್ನೊಳಗೆ ಬಸೈತಕ.
ಹಾಂ, ಇಲ್ಲಿ ಅಡದ ನೋಡಿ ಕುರ್ಕುರಿ ಮೂರು ಅದಾವಲ್ಲ.
ಇಂದ ಚಿಲ್ಕ ಇಂದ ಚಿಲ್ಕ ಐತಿ ಕಡೆ ಹೊರಗೆ ಬಾ.
ಹ್ಞೂ
ಮಾಜಿ ಮಮ್ಮಿ.
ಹ್ಞೂ ನಡಿ ನಡಿ, ತೊಗೊಂಡ್ ನಡಿ, ಒಳಗೆ ತೊಗೊಂಡ್ ನಡಿ. ಕರ್ಗಾತ್ ನೋಡಿ ಪಿಲ್ಲೆ. ಬ್ಯಾಡಲ್ಲೋ, ಬಿಸಿಲು ಐತಿ, ನಡಿ ಒಳಗೆ ನಡಿ.
ಬಾರ ಪಿಲ್ಯ.
ನಿನ್ನ ಸಂಬಂಧ ಅವರು ಬರ್ತಾರ. ಅವ್ನು ತೊಗೊಂಬರ್ತೀನಿ ನಿಂದರು. ಇಲ್ಲಿ ಕುರ್ಚಿ ಬಾಕಲಿಗೆ ಹಚ್ಚೋದು, ಇದು ಕಲ್ಲು ಕಟ್ಗೆ ಇದು ಇಟ್ಟಾರ ಇಲ್ಲಿ. ಇದನ್ನ ಏರ್ ತಗೋಬೇಕಂತೇಳಿ ಅವ ಕೊಡೋ ಡಬ್ಬ ಹಾಕಿ ಅದ್ರ ಮ್ಯಾಗ ಏರಿ ಬರೋರಿ ಇವ. ಸರಿ, ಈಗ ನಾನು ಈಚೆ ಕಡೆ ಹೊರಗಿನ ಚಿಲ್ಕ ಹಾಕಿ ಆ ಕಡೆ ಬರ್ತೀನಿ ರೀ. ಸರಿ, ಮುಚ್ಚ. ಬರ್ರಿ ಫ್ರೆಂಡ್ಸ್, ಈಗ ಕಡೆ ಬರೋಮಂತ. ಯಪ್ಪ, ಹುಡುಗರ ಸಂಬಂಧ 4 ದಿನ ಸುಟ್ಟಿಗೆ ಬರೋದು ಅಂತ ಅನಿಸ್ತೈತ್ರಿ. ಆದ್ರೆ ಅವ್ರು ಹಿಡಿಯೋದ್ರಾಗೆ ರಗಡ್ ರಗಡ ಆಗ್ಬಿಡುತ್ತೆ. ಒಂದೇ ಕಡೆ ಇದ್ರೆ ಗಪ್ ಇರ್ತಾವ್ರಿ. ಇಲ್ಲಿ 4 ದಿನ ಆರಾಮಾಗಿ ಬರ್ಬೇಕಂತಿದ್ರೆ ಉಲ್ಟಾ ಅಲ್ಲಿಕಿನ ಇಲ್ಲಿ ಮಕ್ಕಳು ಹಿಡಿಯೋದು ರೋಷ್ ಹೋಗ್ಬಿಡುತ್ತೆ ನೋಡ್ರಿ. ಪಿಲ್ಯ ಸ್ವಲ್ಪ ಪರವಾಗಿಲ್ಲ ರೀ, ಮೊದ್ಲಿನಕಿನ ಈಗ ಬೆಟ್ರ. ಆದ್ರೆ ಶ್ರೀ ಪುಟಾಣಿ ಓಂ ಪುಟಾಣಿ ಸಣ್ಣವ್ರು ಅದಾರ, ಅವ್ರನ್ನ ಕಾಯ್ಬೇಕು ನೋಡ್ರಿ. ಇದು ಏನು ಸ್ವಲ್ಪ ಮನೆಗೆ ಗೆಸ್ಟ್ ಬಂದಿದ್ರಲ್ಲ, ಹಿಂಗಾಗಿ ನಮ್ಮ ಕಡೆ ಈಗ ಕುಂಕುಮ ಹಚ್ಬೇಕಂದ್ರೆ ಹಣೆಗೆ ಮತ್ತು ಮೂಗಿಗೆ ಮಾಂಗಲ್ಯಕ್ಕೆ ಬಳೆಗೆ ಹಚ್ತಾರ. ಸೊಲ್ಲಾಪುರ ಸೈಡ್ ಈ ಥರ ಹಚ್ಚಲ್ರಿ, ಹಣೆಗೆ 2 ಸರಿ ಹಚ್ಚಿ ಬಿಡ್ತಾರೆ ಕುಂಕುಮ ಅಷ್ಟೇ. ತಿಕ್ಳು ಒಂದು ಒಳ್ಳೆ ಮುಳ್ಳೆ ಹೋಗತ್ತದ ನೋಡ್ರಿ. ಯಪ್ಪ, ಇದು ಹಿತ್ತಲ ಸೈಡ ನೋಡ್ರಿ ಫ್ರೆಂಡ್ಸ್, ಚಡದ ಗಿಡ ಮಸ್ತ್ ಬೆಳ್ದೈತಿ. ಆಡು ಪಾಡು ಇದ್ದು ಅಂದ್ರೆ ಚೆನ್ನಾಗಂತ ಅನಿಸ್ತಿತ್ತು. ಈ ಗಿಡ ನೋಡ್ರಿ ಹೆಂಗೈತಿ, ಎಷ್ಟು ಹೂವಾಗ್ಯಾವ ನೋಡ್ರಿ ಇವು.
ಎಳ್ಳೆ ಅದೇ ಸೀತಾಫಲ ನೋಡ್ರಿ, ಕಂಡಪಟ್ಟಿ ಕಾಯಿ ಆಗ್ಯಾವ್ರಿ. ಈಗಿನ ಹಣ್ಣಿಗೆ ಬರ್ಬೇಕಂದ್ರೆ ಇವು ಶ್ರಾವಣ ಸನಿ ಬರ್ತಾವ ನೋಡ್ರಿ. ನಡಿ ನಡಿ ಒಳಗೆ ನಡಿ ನೀನು ನೋಡಿ ಮತ್ತೆ ಬರ್ತಾನೆ. ಈ ಕಡೆ ಬಂದ್ಯಾ ನೀನು? ಇದು ಹಿಂದಿನ ಸೈಡ್ ನೋಡ್ರಿ, ಇದು ಹಿತ್ತಲ ಸೈಡ್ ಚರಂಡಿ. ಊರ ಕಡೆ ಹಿಂಗೆ ಇರ್ತಾವೆ ನೋಡ್ರಿ. ಮುಂದೆಲ್ಲ ಸ್ವಚ್ಛ ಇರ್ತಾ, ಹಿಂದಿನ ಸೈಡು ಚರಂಡಿ. ಗೌರ್ಮೆಂಟ್ ಕಡೆಯಿಂದ ಇರೋದು ಏನೂ ಮಾಡೋಕ್ಕಾಗಲ್ಲ. ನಮ್ಮ ಎಲ್ಲ ಹಳೆ ಮನ್ಯಾಗ ಸಪ್ರೇಟ್ ಸಪ್ರೇಟ್ ಇದ್ದರೂ ನಾವು ನಾವು ನೀಟ್ ಮಾಡ್ಕೊಂಡು ಇರೋದು ಹಣೆ ಬರ್ ನಮ್ದಾಗಿರಲಿಲ್ಲ. ಮತ್ತೆ ಬಂದೆ ಈ ಕಡೆ. ಯವ್ವೋ, ನಡಿಯೋಲೇ ನಡಿಯೋಲೇ.
हाँ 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 यार हाँ।
ಫೋನ್ದಾಗ ಮಾತಾಡೋದ್ರಿ ಗಣೇಶ ಹಚ್ಚನ. ಈಗ ಸರ್ ಮೊಬೈಲ್ ತೊಗೊಂಡು ಹೋಗ್ಬೇಕು.
हाँ
ಬರೋಣ ರಾಸ್ತೀನಿ ಅಂತ ಹೇಳು.
हाँ हाँ ಸರಿ ಸರಿ. ಯಾಕಲೆಕ್ಕ? ಸರಿ ಸರಿ ಹಾ ಹಾ.
ಫ್ರೆಂಡ್ಸ, ಈ ಸದ್ಯಕ್ಕೆ ಸ್ವಲ್ಪ ಕ್ರಾಸ್ ಕಡೆ ಹೋಗಿ ಬರ್ಬೇಕ್ರಿ. ಎದಕ್ಕಪ್ಪ ಅಂದ್ರೆ ನಮ್ಮ ಸೃಷ್ಟಿದು ಸೆಕೆಂಡ್ PUC ಮುಗೀತಲ್ಲ, ಅದಕ್ಕಂತೇಳಿ ಆಕಿಂದ LC ಕಿತ್ಕೊಂಡು ಸಾಲಿಗೆ ಹೋಗಿ ಈ ಕಾಲೇಜ್ BA ಹಚ್ತೀನಿ ಅನ್ನತ್ತಾಳ್ರಿ. ಮತ್ತು ಆಕೀಗ ಅಲ್ಲಿ ಅಡ್ಮಿಷನ್ ಮಾಡೋದಾಯ್ತಪ್ಪ ಅಂದ್ರೆ
ಅವ್ರ ಕಾಕಾ ವಿಡಿಯೋ ಸೆಂಡ್ ಮಾಡಿ ನೋಡು. ಅವ್ ಅಕ್ಕ ಇಲ್ಲ ನೋಡು, ಕಾಕಾ ವಿಡಿಯೋ ಅವ್ ಸ್ಟೇಟಸ್ ಕಾಣ್ತಾವಿಲ್ಲ ನೋಡ್ರಿ. ಫೋಟೋ ನಂಬರ್ ಏನು ಹೋಗ್ಬೇಡ ಅಂತ.
ಇಲ್ಲಿ ಏನಾದ್ರು ಬಾಜು ಕೆಲಸ ನಡ್ದೈತ್ರಿ, ಕರ್ಕುರ್ ಕರ್ಕುರ್.
ಇಮೇಲ್ ಐಡಿ ಐಡಿ ಬೇಕು. ಮಹೇಶ್ ಕಾಕನ ಕೇಳ್ರಿ.
ಮನ್ಯಾಗಿರು ಬ್ಯಾಡ, ನಿನ್ನ ಆಕಾರ ನೋಡ್ಕೊ. ನಿನಗೆ ಅಗಳೇ ಮೈ ತಕೊ ಅಂದ್ರೆ ತಗೊಂಡಿಲ್ಲ ನೀನು. ಅಂಟಿ ಮೈ ತೊಳಸ್ತಾಗ ಪಿಲ್ಯ ಎಲ್ಲಿ ಹೋಗ್ಬೇಡ, ಆಗೋ ಮಾಡ್ಬೇಡ, ತಮ್ಮನ್ ಕರ್ಕೊಂಡು ಆಡು ಸರು. ನೀ ಅವ್ರ ಕಡೆ ಲಕ್ಷ ಕೊಡವ, ನೀ ಏನು ಮಾಡಕ್ ಹೋಗ್ಬೇಡ. ಹಾಂ
ಬಟ್ಟಿ ನಾವು ಬಂದಿಂದ ಹೋಗದಾಕ್ತಿವಿ ಹೋಗದಾಕ್ಬೇಕಂತ ಕೂಡ್ಬೇಡ.
ಹ್ಞೂ, ಉಳ್ದಿದ್ದು ನಾವು ಮಾಡ್ತೀನಿ, ಏನು ಮಾಡ್ಬೇಡ.
ಅಲ್ಲ, ಈಗ ಒಟ್ಟ ಒಟ್ಟ ಕುಕ್ಕರ್ ಸಿಟಿ ಹೊಡೆದಿಲ್ಲ.
ಬೋಗಣ್ಯಾಗ ಇಟ್ಬಿಡು.
ಹಾಕೋ ತಿನ್ನ ನೋಡಾಕತ್ತಾಳ ಬೆಳ್ಳುಳ್ಳಿ ಹಾಕೋರು.
ಬರ್ರಿ, ಒಂದು ನನ್ನ ಡ್ರೆಸ್ ಪೀಸ್ ಐತ್ರಿ, ಅದು ಯಾವಾಗ ತೊಗೊಂಡಿನ ಅಂತ ಹೇಳ್ತೀನಿ ನಿಮಗೆ, ತೋರ್ಸಿನಿ ವಿಡಿಯೋದು. ಬಾಯ್. ಮೊಬೈಲ್ ಇಟ್ಟು ತೊಗೊಂಡೆ ಆಂಟಿದು. ಯಾಕಿಂದ ಏನಾಗೈತ್ರಿ, ಸಾಫ್ಟ್ವೇರ್ ಹೊಡಿಬೇಕಂತ, ಅದು ಯಾಕೋ ಎಲ್ಲ ಥರದಿಂದ ಬಂದು ಬಿದ್ದೈತಿ. ಓರಿ ಜರ ಬಜಾರ್ದಾಗ ಹೋಗಿ ಬರ್ತೀರಿ, ಕೆಲಸ ಅದ. ಹಾಂ ರೀ, ಬರ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಸೃಷ್ಟಿದು LC ಕಿತ್ಕೊಂಡು BA admission ನಡೆದಿದ್ದು ಅಂದ್ರೆ ಅದಿಟ್ಟು ಮಾಡಿಸಿ ಬಂದ್ರಾಯ್ತು ಅಂತ ಹೊರಟೀವಿ ಇಬ್ಬರು. ಹೋಗಿ ಬರೋಣ ಅಂತ ಬರ್ರಿ. ಮಾಡ ಬಿಸಿಲು ಮಾಡ ಬಿಸಿಲು ಐತಿ ವಾತಾವರಣ ಅಂತ್ರೂ. ಬ್ಯಾಸರ ಅಡಿ ನೋಡ್ರಿ ಅಡ್ಡಾಡಕ್ಕೆ. ಮನ್ಯಾಗಿದ್ದ ಹೊರಗೆ ಹೋಗ್ಬೇಕಂತೀವಿ, ಹೊರಗೆ ಹೋಗತ್ನೆ ಮನ್ಯಾಗ ಬೇಸಿ ಇರೋದಂತೀವಿ. ಎಲ್ಲ ಥರದಿಂದನೂ ಸಮಾಧಾನ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಆರಾಮದಿಯಾ ಅತ್ತಿ? ಸೊ ಫ್ರೆಂಡ್ಸ್, ಅವರು ಹಸನ ಮತ್ತಿ ಅಂತ ಹೇಳ್ರಿ. ಅದಕ್ಕೆ ಫ್ರೀಡಮ್ ಅಂತ ಅನ್ಸಲ್ಲ ಅಂತೇಳಿ ವಿಡಿಯೋ ಕಟ್ ಮಾಡಿದೆ. ಮತ್ತು ಈ ವಿಡಿಯೋನ ಶುರು ಮಾಡಿ ನೋಡ್ರಿ. ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಬರ್ತೀನಿ ನೋಡ್ರಿ. ಅದು ಈ ವಾತಾವರಣ ಐತಿ ಇಲ್ಲಿ ಮುಂದೆ. ಅದಕ್ಕೆ ಒಂದು ವಿಡಿಯೋ ಎಡಿಟ್ ಮಾಡೀನಿ. ಸ್ವಲ್ಪ ಈಗ ಬಜಾರ್ದಾಗ ಹೋಗ್ತೀವಲ್ಲ, ಅಲ್ಲಿ ಸ್ವಲ್ಪ ನೆಟ್ ಬರ್ತೈತಿ, ಹಾಗಾಗಿ ವಿಡಿಯೋನ ಅಪ್ಲೋಡ್ ಆಗುತ್ತೆ. ಇಲ್ಲಿಗೆ ಸ್ಟೋರೇಜ್ ಫುಲ್ ಆತಂದ್ರೆ ಫೋನು ಮಾತೇ ಕೇಳಲ್ರಿ. ಈಗ ಸರೊಂದು ಹಂಗೆ ಆಗೈತಿ, ಸ್ಟೋರೇಜ್ ಫುಲ್ ಆಗಿನೇ ಸದ್ಯಕ್ಕೆ ಆಕಿನ ಮೊಬೈಲ್ ಮಾತು ಕೇಳಾರ್ದಂಗೆ ಆಗೈತಿ. ಅದಕ್ಕೆ ಬಡ್ಕೊಳದ್ರಿ. ಮೊದಲು ಮನ್ಯಾಗ ಒಂದು ಹೊತ್ತಿಗೆ ಬೈಸ್ಕೊಂಡ್ರು ಪರವಾಗಿಲ್ಲ, ನಮ್ಮ ವೀಡಿಯೋಗಳ್ನ ಅಪ್ಲೋಡ್ ಮಾಡಿ ಸ್ಟೋರೇಜ್ ಖಾಲಿ ಮಾಡ್ಕೊಳಕ್ಕೆ ಬಡ್ದಾಡ್ತೀನಿ ನೋಡ್ರಿ. ಇಲ್ಲಿಕಂದ್ರೆ ಮೊನ್ನೆ ರೊಕ್ಕ ಹಾಕೀನಿ ಈಗ 35,000 ಮೊಬೈಲಿಗೆ, ಅದು ಸಾಲ. ಹಂಗಾಗಿ ಸ್ಯಾಮ್ಸಂಗ್ ಬಿಟ್ಟು ಬೇರೆ ತೊಗೋಬೇಕಾಗಿತ್ತಂತ ಒಂದಿಬ್ಬರು ಜನ ಅಂದ್ರಿ ಫ್ರೆಂಡ್ಸ. ನನಗೂ ಹಂಗೆ ಅನಿಸಿತ್ತು. ನಮ್ಮ ಯಜಮಾನಪ್ಪ ಕೇಳಲ್ಲ ನೋಡ್ರಿ.
ಎಲ್ಲದಕ್ಕಿಂತ ಸ್ಯಾಮ್ಸಂಗ್ ಚಲೋ ಬರ್ತದೆ ಫೋನ್.
ಚಲೋ ಬರ್ತಿಲ್ಲ, ನಮ್ಮ ಸೃಷ್ಟಿ ಗೊತ್ತಿದ್ದು ನಂಗೆ ಗೊತ್ತಿಲ್ಲ. ಭಾಳ ಮಂದಿ ಅಂತಾರ್ರಿ ಚಲೋನು ಅಂತಾರ. ಅದ್ರಾಗ ಎಲ್ಲ ಥರದಿಂದ ನೋಡ್ರಿ, ಯಾರು ಏನು ಯೂಸ್ ಮಾಡಿರ್ತಾರಲ್ಲ ಅದು ಅವ್ರಿಗೆ ಚಲೋ ಅಂತ ಅನಿಸ್ತೈತಿ. ಅದನ್ನು ಸಜೆಷನ್ ಚಲೋನೇ ನೋಡ್ರಿ. ಚಾರ್ಜಿಂಗ್ ವಿಷಯದಾಗ ಸ್ವಲ್ಪ ಭಾಳ ಟೈಮ್ ತೊಗೊಳತ್ತೆ, ಬಟ್ ಈಗ ಸದ್ಯಕ್ಕೆ ನಡೀತೈತ್ರಿ. ಈಗ ಅರ್ಧ ಪೌಣೆ ತಾಸ್ನ್ಯಾಗ ಫುಲ್ ಆಗಿಬಿಡುತ್ತೆ ಚಾರ್ಜರ. ಮುಂದೆ ಮುಂದೆ ಸ್ಲೋ ಆಗುತ್ತಾ ಅಂತಂತಾರ. ಮೊದಲಿಂದನೂ ಹಂಗೆ ಐತಿ ಬಿಡ್ರಿ, ಭಾಳ ಲೇಟ್ ಆಕಿತ್ತು, 2.5 ತಾಸು ತೊಗೊಂತಿತ್ತು. ಈಗ ಸದ್ಯಕ್ಕೆ ಗೊತ್ತಿಲ್ಲ, ಈಗಂತ ನಡ್ದೈತಿ. ಹಾಗಾಗಿ ಇಲ್ಲಿ ಬರ್ತೀನಿ ನೋಡ್ರಿ ನಾನು ವಿಡಿಯೋ ಅಪ್ಲೋಡ್ ಮಾಡಕ್ಕೆ. ನಡ್ಕೋತ ಬರ್ದಾಗ ದಮ್ಮ ಹತ್ತಿ ಬಿಡುತ್ತೆ ನನ್ನ ಮನೆ ನೋಡ ಸೃಷ್ಟಿ ಎಷ್ಟು ಭಾರಿ ಭಾರಿ ಆಗ್ಯಾವ. ಯಾರ ಕೌದಿಗಳು ಹೋಗೋದು ಒಣಕ್ಯಾರ ನೋಡ್ರಿ. ಅಲ್ಲೇ ಕೆನಲ್ದ ಹೊಕ್ಕೊಂಬಂದ್ರೆ ಕಾಣಿಸುತ್ತೆ.
ಇಲ್ಲಿ ಅದು ಶರಣಮಕ್ಕರು ಕೋಸಿಗಳು.
ಅಯ್ಯೋ ಯವ್ವ, ಇಲ್ಲಿ ತಂದಾಕ್ಯಾರ ಅವರು ನೋಡು.
ಇಲ್ಲೇ ಹೋಗ್ದಾರ ರೋಡಿಗೆ, ಇಲ್ಲೇ ಹೋಗಕ್ಕೆ ಇಲ್ಲಿ ಹಾಕ್ಯಾರ.
ಎಲ್ಲಿ ಹೋಗ್ತಾರ?
ಇಲ್ಲಿ ನಳ ರೋಡ್.
ಹ್ಞೂ, ಗುಮ್ಯಾಗ ನೋಡ್ರಿ. ಇವು ಹಳ್ಳಿ ಹಳ್ಳಿ ಊರು ಅನ್ಲ ನಮ್ಮೂರು. ನಮ್ಮೂರನಾರ ಯಾರ ಬೈತಾರ ನನಗೆ ಭೇಟಿಯಾದ್ರೆ, ಯಾಕೆ ಅಯ್ಯೋ ನಮ್ಮೂರು ಹಳ್ಳಿ ಅಂತೀನಿ, ನಮ್ಮೂರು ಹಳ್ಳಿ ಅಲ್ಲ ಸಿಟಿ ಅಂತಾರ. ಟೌನ್ ಅದ್ರಿ ನಮ್ಮೂರು.
ಟೌನ್.
ಹಾಂ, ಟೌನ್, ನಾಲತ್ವಾಡ ಟೌನ್, ಟೌನ್ ಐತೆ ನಮ್ಮದು. ಹವಾ ಸಿರಿ ವಾತಾವರಣ ಇರ್ತೈತಿ ನೋಡ್ರಿ. ನಮ್ದು ಒಂದು ಎರಡು ಕೌದಿ ಹೋಗುದು ಒಣಕ್ಬೇಕಂದ್ರೆ ಎಲ್ಲಿ ಹಾಕ್ಲೇ ಯವ್ವ ಅನ್ನಂಗಾಗತ್ತ. ಅವು ನೀರು ಇಳ್ಯಕತ್ರ ತಳ ರೋಡ್ ಐತ್ಲ, ಮಂದಿ ಅಡ್ಡಾಡ್ತಾರ, ಬೇಸ್ ಅನ್ಸಲ್ಲ ತಳ ನೀರು ಇಳಿದ್ರ.
ನಮ್ಮೂರದೇ ಬೇಷವ, ಎಲ್ಲರ ಒಣಾಕ ಯಾರ್ದು ಏನ್ ತೊಂದ್ರೆ ಇಲ್ಲ.
ಅಲ್ಲ, ಅಲ್ಲೇ ಬಾಜುಕ ಕೆನಲ್, ಈಗಂತ್ರ ಚಿಂತೆನೇ ಇಲ್ಲ. ಶ್ರಾವಣದಾಗೂ ಇರ್ತಾವಿಲ್ಲ ಸೃಷ್ಟಿ,
ಇನ್ ಚಲೋ ನೀರು ತಿಂಗಳದಾಗ 2 ದರ ಬಿಡ್ತಾರ ಇನ್ನು.
ಬಿಡ್ತಾರಿಲ್ಲ ನೋಡ್ರಿ ಮತ್ತೆ.
ಬ್ಯಾಸ್ಗೆ ಅಂಕಲ್ ಸತತ್ ಹರಿತಾನೆ ಇರ್ತಾವ ನೀರು.
ಹ್ಞೂ ಹ್ಞೂ
ದನಕ್ಕ ಅದಕ್ಕೆ ಕುಡಿಯಾಕ ಬೇಕಾಗಿತ್ತು.
ನಾವು ಬಂದಾಗ ಸ್ವಲ್ಪ ಬರ ನೀರು ಇರ್ತಿದ್ದಿಲ್ರಿ. ಈ ಸರಿಗೆ ನೀರು ಅನ್ನೋದು ಮೊನ್ನೆ ಸರಿ ಬಂದಾಗೂ ನೀರಿದ್ದು. ಮೊನ್ನೆ ಸರಿಗರ ಮಸ್ತ್ ಬ್ಯಾಸಿಗೆ ಥರನೇ ಇತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಈ ಸರಿ ನಾ ಕ್ಯಾನಲ್ದಾಗ ಹೋಗ್ಲಿಲ್ರಪ್ಪ ಯಪ್ಪ. ಯಾಕಂದ್ರೆ ಅವೇ ರೀಸೆಂಟಾಗಿ ಬಂದಿದ್ವಲ್ಲ, ಹೊಲಸ ಆ ಕಡೆ ಈ ಕಡೆ ಮುಳ್ಳ.
ಸನ ಅಕ್ಕಾರ ಬಂದ್ರು.
ಹ್ಞೂ.
ಅಮ್ಮನೇ ಇಲ್ಲ.
ಎದಕ್ಕೆ?
ಸನ ಅಕ್ಕಾರ ಬಂದ್ರು, ನಿಲ್ಲಮಕ್ಕನ ಮಗಳ.
ಎಲ್ಲಿ?
ಹನ್ನೊಂದು ಬರತ್ತಾರಲ್ಲ.
ಹೌದಾ? ನಮ್ಮ ರಿಲೇಷನ್ ಹುಡುಗಿಯರು ಬಂದಾರ್ರಿ ಸದ್ಯಕ್ಕೆ. ಅವ್ರ ಫೇವ್ರೇಟ್ ಅಜ್ಜಿ ಇಲ್ಲ. ಮಾತಾಡಮ್ಮಂತ ಮೊದಲು. ಆರಾಮಾವಿ? ಆರಾಮದಿ. ಮಮ್ಮಿದ ಆರಾಮದಾರ? ಆರಾಮಾವಿ? ನಾನು ಆರಾಮದೀನಿ. ನಡ್ರಿ ಮನೆಗೆ. ಕ್ಯಾಮ್ರಾ ಲಾಕ್ ಚಾಲೂ ಮಾಡಿದ್ನೇವಿ, ನೀವು ಬಂದ್ರಿ. ನಡೀರಿ, ಮನೆಗೆ ಬರ್ತೇವಲ್ಲ ಗುಟ. ಹಾಂ, ನಡಿ. ಅದಾರ ಅಂಟಿ, ಅದ ಸರ್ ಅಂಟಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಾವಾಗಲೂ ಈ ಥರ ಕ್ಯಾಂಪ್ ಇದ್ದೇ ಇರುತ್ತೆ. ಹಾಂ. ಇಲ್ಲಿ ಬಂದು ವಿಡಿಯೋ ಮಾಡ್ಬೇಕಲ್ಲ. ಹಚ್ಚ ಹಸ್ರು ಚಂದ ಐತೆ ನೋಡ್ರಿ. ಹಿಂಗ್ರು ಒಂಥರ ಟೆನ್ಷನ್ ಇರಂಗಿಲ್ಲ ಜೀವನ, ಅದಿಲ್ಲವ? ಈ ಜೀವನನೂ ಒಂಥರ ಚಂದ್ರಿ. ಹವಾ ಶಿರಿಗೆ. ಕಾಲೇಜಾಗ ಇರ್ತಾವಲ್ಲ ಪೆನ್, ಇಲ್ಲಿ ಇರ್ತಿರ್ಬೇಕಲ್ಲ. ಈಗ ಬಂದಿ ನೋಡ್ರಿ ಫ್ರೆಂಡ್ಸ, ಕಾಲೇಜ್ ಒಳಗೆ ಹೋಗ್ಬೇಕ್ರಿ. ಯಾವ್ದ ಲಗ್ನ ಗಾಡಿ ಏನು ಫಂಕ್ಷನ್, ಲಗ್ನದ ಐತೆ ಅಮ್ಮು. ಎಲ್ಲ ಹಸ್ರು ಹಸ್ರು ಬೆಳೆಯೋದು ಎಲ್ಲರ ಕೈಯಾಗ. ನಾವು ಸಣ್ಣವ್ರಿದ್ದಾಗ ಮದ್ವೆ ಮುಂಜಿಗೆ ಹೋಗ್ಬೇಕಂದ್ರೆ ಇಂಥವ್ರಾಗೆ ಹೋಗ್ತಿದ್ವಿ ನೋಡ್ರಿ. ಊರನವ್ರದ್ದು, ಪರಿಚಯದವ್ರದ್ದು, ಸಂಬಂಧಿಕರದು ಮದ್ವೆಗ. ಈ ಥರದ್ದು ಈ ಕಡಿಮೆ ಆಗ್ಯಾವ್ರಿ. ಇದು ಬೇರೆ ಆ ಕಡೆ ತಳಗಡೆ ಊರ ಕಡೆಲ್ದು ಕಾಣಿಸ್ತದ. ನಮ್ಮ ಕಾಲೇಜ್ ನೋಡ್ರಿ, ಹಿಂಗೆಲ್ಲ ಮಸ್ತ್ ಇಂಪ್ರೂವ್ಮೆಂಟ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ನಡಿ, ಅಲ್ಲೋಗಿ ತುಂಬ ನಡಿ. ಯಾರು ಯಾರು ಇರ್ತಾರಲ್ಲ ಹುಡುಗಿಯರು. LC ಕಿತ್ಕೊಂಬರಕ್ಕೆ ಒಂದು ಅರ್ಜಿ ಫಾರ್ಮ್ ಫಿಲ್ ಮಾಡುವೆ. ಏ ದಮ್ ದಮ್ ನಿಂದ್ರ. ನಮ್ಗದು ಅವಾಗೆಲ್ಲ ಆ ಥರ ಮಾಡ್ತಿದ್ದಿಲ್ಲ ನೋಡಿ ನಾವು.
ಎಲ್ಲಾರ್ದು ಹಿಂಗೆ ಬಂದು ಇನ್ನ ನಾವು ಇದ್ರಾಗ ಹಿಂಗೆ ಜೆರಾಕ್ಸ್ ತಗೊಂಡ್ರೆ ಬರ್ತೀವಿ, ಹಾಕುವ ಪೇಪರ್ದಾಗ ಬರ್ಕೊಡ್ತಾರ.
ನೋಡ್.
ಲೆಟ್ರ್.
ಕೈತಾ. ಏ ವಾ, ಊರೊಂದು ದೊಡ್ಡದಾಗೈತೆ ಯಾವಾಗ ಕರೆನೆ. ಗಾಡಿಗಳು ಬರ್ರಿ ಬರ್ರಿ ಬರ್ರಿ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ.
ದೊಡ್ಡದಾಗೈತಿ.
ವೀರೇಶ್ವರ ಸರ್ಕಲ್ ನೋಡ್ರಿ, ನಮ್ಮೂರಿನ ಪ್ರಮುಖ ಸ್ಥಾನ ಅಂತಲೇ ಹೇಳ್ಬೋದು ನೋಡ್ರಿ. ಶರಣ ವೀರೇಶ್ವರರ್ದು ಸೊಲ್ಲಾಪುರದಾಗ ಐತೆ ನೋಡ್ರಿ. ನಾವು ಹೋದಾಗೊಮ್ಮೆ ಸಿದ್ದೇಶ್ವರ ಗುಡಿಗೆ ಹೋದಾಗೊಮ್ಮೆ ವೀರೇಶ್ ಮುತ್ತೇನ ಗುಡಿಗೆ ಹೋಗಿ ಬರ್ತೀನಿ ರೀ. ಅಲ್ಲಿ ಆಪೋಸಿಟ್ ಐತಿ. ನಮ್ಮೂರು ಅನ್ನೋದೊಂದು ಹೆಮ್ಮೆ ಅಲ್ರಿ, ನಮ್ಮೂರು ಶರಣರು ಅನ್ನೋದೊಂದು ಖುಷಿ ಇದ್ದೇ ಇರ್ತಾ. ಬರ್ರಿ, ಶ್ರೀ ವೀರೇಶ್ವರ ವಿದ್ಯಾವರ್ಧಕ ಸಂಘ ಅವ್ರು ಏನಾಗ್ತಾವ, ನಾವು ಕಲ್ತಂಥ ಕಾಲೇಜ್ ಹೈಸ್ಕೂಲ್ ಹೋಗೋಣ ಬರ್ರಿ.
ಹುಲಿ ಹುಲಿ ಹೆಬ್ಬ ಹುಲಿ ನೋಡ್ರಿ. ಅಯ್ಯಯ್ಯೋ, ಆ ಕಡೆ ಓಡೋತಾನ. ಹೋಗಿ ಬಂದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ಹೋಗಿ ಅರ್ಜಿ ಕೊಟ್ಟು ಬಂದೀವ್ರಿ. ನಾಳೆಗೆ LC ready ಆಗ್ತದಂತ, ಮತ್ತೆ ನಾಳೆಗೆ ಹೋಗ್ಬೇಕು ನೋಡ್ರಿ. ಎಲ್ಲಿ ಓಡೋದದು? ಅಯ್ಯೋ, ಉಲ್ಟಾ ಅದು ಕೇಸ್ ಇದು ಹಾಕೊಂಡೆ ಅಪ್ಪ.
ಏನಾರ ಕೆಲಸ
ಏನೇನು ಕಿರ್ಕಿರ್ತನ ಮಾಡಿದ್ರೆ ನನ್ ಗಪ್ಪಿದ್ರು.
ಯಾವ ಒಂದ್ ಯಾವಾಗ ಬಟ್ಟಿಗೆ ಹಾಕತ್ತೀನಿ ಕಟ್ಟಿ ಮುಗ್ಯಾವಲ್ಲ.
ನಿಂಗೆ ಹೇಳಿದ್ನಿಲ್ಲ ಬರ್ನ ಹೋಗಿತ್ತೀವ ಅಂತೇಳಿ. ನಿನ್ನ ಮೊಬೈಲ್ ಸಂಬಂಧ ಆತ ಅಲ್ಲೇ ಆಟ ತನಕ ಕುಂತೀವಿ. ಆಗೈತೆ ನೋಡ್ರಿ ರೆಡಿ.
ಈಗ ಬಟ್ ಅನ್ನ ಮಾಡೀನ್ರಿ ಒಲಿ ಮ್ಯಾಗ.
ಹಾಂ.
ಬಟ್ ಅವರು ನಮ್ಮ ಅಕ್ಕ ಹೋಗಿಂದ ಪಿಲ್ಲಾಗ ಜಳಕ ಮಾಡ್ಸೈತಿ, ಅನ್ನ ಮಾಡೀನಿ ಒಲಿ ಮ್ಯಾಗ, ಬ್ಯಾಳೆ ಕುದ್ಸೀನಿ, ಇಷ್ಟು ಬಟ್ಟೆ ಒಗ್ದೀನಿ, ಇಬ್ರು ಬೀಗ್ರು ಬಂದಿದ್ರು, ಅವ್ರ ಜೋಡಿ ಒಂದ್ ಅರ್ಧ ತಾಸು ಕುಂತೀನಿ.
ಹೋಗತ್ನೆ ಬೆಟ್ಟ ಆದ್ರಲ್ಲ, ನಮ್ದು ಲೇಟ್ ಆತು ಬರೋದು. ಕುಂದ್ರೆ ಬಿ ಬರ್ತೀವಿ ಅಂದಿದ್ವಿ ನೋಡು.
ಹ್ಮ್ ಸಾಲಿ ಕೆಲಸ ಆತು. ಅರ್ಜಿ ಕೊಡ್ಬೇಕು.
ಒಂದಿನ ಅಡ್ವಾನ್ಸ್ ಅರ್ಜಿ ಕೊಡ್ಬೇಕಂತ, ಮರ್ದಿನ ಸಿಗುತ್ತ. ನೀನು ಮೊಬೈಲ್ ಸಂಬಂಧ ರಣ ರಣ ಬಿಸ್ಲಾಗ ಕುಂತು ಬಂದೀವಿ ನಾವು ಇಷ್ಟೊತ್ತನ.
ಬಿಸ್ಲಾಗ ಯಾಕೆ ಕುಂತೀರಿ?
ಅವ್ವ ಅಪ್ಡೇಟ್ ಇಟ್ಟಿತ್ತು, ಮನ್ಯಾಗ ಬರ್ನ ನೆಟ್ವರ್ಕ್ ಬರ್ತಿರಂಗೆ ಬರ್ತಿದ್ದಿಲ್ಲ ಅದು.
ಹೌದು.
ಹ್ಞೂ, ಮತ್ತು ಅವು ಅಪ್ಡೇಟ್ ಹೊಡೆದ ಅದು 50 ಮಿನಿಟ್ ಅಂತ ತೋರಿಸಿತ್ತು. ಮತ್ತು ನೀನು ಇಡೋ ಅಪ್ಪಿ, ನಾವು ಹೋಗಿ LC ಕಿತ್ಕೊಂಡ್ ಬರುತ್ತನ ನೋಡಮ್ಮ ಆಗುತ್ತನ ಅಂದ್ವಿ. ಬರುತ್ತನ ಈಗ 80% ಆಗಿತ್ತು. ಅಲ್ಲಿಂದ ಇಲ್ತನ ಬಂದ್ವಿ, 87 88 ಇತ್ತು. ಮುಂದೆ ಬಂದ್ವಿ, 88 ಇತ್ತು.
ಎಲ್ಲ ಹೋಗ್ಯಾವ.
88ಕ್ಕೆ 1 ಅವರ್ ಟೈಮ್ ತೋರ್ಸಕತ್ತೈತಿ.
ನೆಟ್ವರ್ಕ್ ಬರ್ತಾವ.
ಮತ್ತು ಮನ್ಯಾಗ ಹೋಗೋಣ ನೆಟ್ವರ್ಕ್ ಬರಲ್ಲ, ಇನ್ನೂ 2 ದಿನ ಹೋಗುತ್ತೆ ಬಿಡು, ಇದು ಬೇಡ ಬೇಡ ಕಡೆ ಅಂತೇಳಿ ಅಲ್ಲೇ ಕುಂತು ಬಿಟ್ವಿ. ಅಲ್ಲೇ ನೆಟ್ ಬರುತ್ತ, ಮನೆಗೆ ಬಂದ್ರೆ ಮತ್ತೆ ಗೊತ್ತೈತ್ಲ. ನಂದು ಒಂದು ವಿಡಿಯೋ ಅಪ್ಲೋಡಿಗೆ ಇಟ್ಟಿದ್ದೆ, ಟೈಟಲ್ ಥಂಬ್ನೇಲ್ ಹಾಕಿ ಪಬ್ಲಿಷ್ ಕೊಟ್ಟೆ.
ಏನು ಹೋಗಿರ್ಲಿಲ್ಲ ವಿಡಿಯೋ ಪಿಡೋ?
ಏನು ಒಂದು ಸ್ವಲ್ಪ ಮಾಡಿ ಡಿಲೀಟು. ಫುಲ್ಲ 128 GB, 128 GB full ಆಗಿಬಿಟ್ಟಿತ್ತು.
ಒಂದ್ ಸ್ವಲ್ಪ ಅಂದ್ರೆ ಅವು ಬಂದು ಎಲ್ಲ ಡಿಲೀಟ್ ಆಗ್ಯಾವು.
ಗೊತ್ತಿಲ್ಲ ನನಗೆ, ಅವು ಕಾಣಿಸೇ ಇಲ್ಲ. ದೊಡ್ಡ ದೊಡ್ಡ ವೀಡಿಯೋ ಯಾವ್ಯಾವ ಇದ್ದು ಹಳೆವು, ಈಗಿನವಲ್ಲ, ತಳಗಿನು ಅದ್ರ ದೊಡ್ಡ ದೊಡ್ಡ 6 ನಿಮಿಷ 7 ನಿಮಿಷ ಇದ್ವು ಅಲ್ಲ.
ತಳಗಿನ ಫುಲ್ ತಳಗಿನ. ಅಂದ್ರ ಅವನ್ ವಿಡಿಯೋ ಎಲ್ಲ ಹೋಗ್ಯಾವು.
ಹ್ಞೂ, ಡಿಲೀಟ್ ಮಾಡೀನಿ. ಯಾವ ದೊಡ್ಡ ದೊಡ್ಡ?
ಅವನ್ ವಿಡಿಯೋಕ ಇದ್ವು ಈಗ ವಿಡಿಯೋಗಳು.
ಮತ್ತು ಇಲ್ಲದಾಳ ತಗೋ, ಏನೋ ಮಾಡಕತ್ತಿ. ಮತ್ತು ಅದು ಇರ್ಲಿಕ್ಕೆ ಸಾಫ್ಟ್ವೇರ್ ಇಡಕ್ಕೆ ಬರಲ್ಲ ನಾವು. ಫೋನ್ ಕೆಡತ್ ನೋಡ್ರಿ, ಕಂಡಪಟ್ಟಿ ಆ್ಯಪ್ ಇದ್ದು ಅವು ತೆಗಿಯವನ್ನೆಲ್ಲ.
ಯಾಪ?
ಹ್ಞೂ, ಕೇಳಲ್ಲ ಸೃಷ್ಟಿಗೆ.
ಯಾಪ್ ನಾ ಯಾವ ತಗೊಂಡಿನಿ?
ಬರೇ ಗೇಮ್ಗಳು ಒಳಗಿದ್ದು ಅವು.
ಇಲ್ಲೇ ಮಾಡ್ಯಾನ ನೋಡ ಹಂಗ.
ಪಿಲ್ಲೇನ್ ಕೈ ಮೊಬೈಲ್ ಇಲ್ಲ ಸರ್, ಹಂಗೆ ಮಾಡಬೇಡ.
ಇಲ್ಲೇ ಅಲ್ಲ, ಚಿನ್ನೆ ಚಿನ್ನೆ ಮಾಡ್ಯಾನ ನೋಡ.
ಆಗಿರ್ಬೇಕು ಕಂಡಪಟ್ಟಿ ಅವು.
ಈ 2 ದಿನದಾಗ ಮಾಡ್ಯಾನ ನೋಡ್ಲಿ ಅವ.
ಮತ್ತು ಅವು ಇದ್ರದ್ದು ಆ್ಯಪ್ಗಳು ಫೋನ್ ಹೆಂಗೆ ಆತಾವು ಎಲ್ಲ ಒಳಗಿದ್ದು ಅಂತವು.
ಏ ನಾವ್ ಗೇಮ್ ಗೀಮ್ ಆಡಲ್ಲವ, ಯಾವ ಗೇಮ್ ಆಡಲ್ಲ. ಎದ್ರೊಳಗಿದ್ದ.
ಈ ಅದ್ರೊಳಗೆ ಇದ್ದು ಸ್ಟೋರೇಜ್ನಾಗ ಅಂದ ಕರೇನೆ.
ಫುಲ್ಲ ಇಲ್ಲ, ಅವು ಸ್ಟೋರೇಜ್ ಒಳಗ ಅದಾವ.
ಒಂದು ಪಾಯಿಂಟ್ ಸಮೇತ ಖಾಲಿ ಇದ್ದಿದ್ದಿಲ್ಲ ಸರ್.
ಹಂಗತೆ
ನಾನೇನಂದೆ, ವಾಟ್ಸಪ್ಪ, ಯೂಟ್ಯೂಬು.
ಆನ್ ಮಾಡಿ ಗೇಮ್ ಆಡ್ತಿದ್ದವ.
ನಾವು ವಾಟ್ಸಪ್ಪ, ಯೂಟ್ಯೂಬು, ಜಿಮೇಲ್ ID, Google ಇವು ಏನೇನು ಇಂಪಾರ್ಟೆಂಟ್ ಬೇಕಪ್ಪಿ ಯೂಸ್ ಮಾಡಕ್ಕೆ, ಅದನ್ನ ಇಟ್ಕೊಂಡು ವೇಸ್ಟ್ ಇದು ಎಲ್ಲ ತೆಗೆದು ಬಿಡ ಅಂದೆ. ತೆಗೆದ್ರು ಇಡ್ಸೋಲ್ದಕ್ಕ 4 GB ಬಿಡತ್ತದ ಇದು ಅಪ್ಡೇಟ್ ಬಿಡಕ್ಕೆ. ಮತ್ತೆ ಏನು ಮಾಡಿ, ದೊಡ್ಡ ದೊಡ್ಡ ವಿಡಿಯೋ ಡಿಲೀಟ್ ಮಾಡಿದೆ. ಇಲ್ಲಿ ಕಕ್ಕಿದ್ದಿಲ್ಲ ನಿನ್ನ ಫೋನು. ಮತ್ತು ಕಾಚ್ ಹಾಕ್ಸ್ಕೊಂಬಂದಿ ನೋಡಿ, 80 ರೂಪಾಯಿ ಕೊಟ್ಟೀನಿ.
ಎಷ್ಟು?
80 ರೂಪಾಯಿ. ಹ್ಞೂ, ಸ್ವಚ್ಛ ವರ್ಷ ಯಾಕೆನ್ ಕ್ಲಿಯರ್ ಆಗೈತಿ ಕ್ಯಾಮ್ರಾ ಕ್ವಾಲಿಟಿ. ನಂದು ಚಾರ್ಜರು ಡ್ಯಾಮ್.
ಯಾಕೆ ಪಿನ್ ಯಾಕೆ ಹೋಗಿ?
ಗಡ್ಡಿನೇ ಹೋಗೈತಂತದು. ಕಂಪ್ನಿದಲ್ಲ ಅಕ್ಕ ಅದು, ಸುಮ್ಮ ನಿಮ್ಮ ಮೊಬೈಲ್ ಕೂಡ ಹಂಗೆ ಕೊಟ್ಟಾರಂತೆ ಅದು. ಒಳ್ಳೆ ಈಗ ಬೇರೆದು ನಾವು ನೋಡಕ್ ಹೋದ್ರೆ ಭಾಳ ಚಾರ್ಜಿಂಗ್ ಭಾಳ ಸ್ಲೋ ಆಗುತ್ತಾ, ಕಂಪ್ನಿದು ತೊಗೊಂಡು ಹಾಕಕ್ಕ ಇಲ್ಲಿಗೆ ಫೋನ್ ಕೆಡ್ತಂತ. ಲೇಲೇ ಬಂಡ. ಫ್ರೆಂಡ್ಸ, ನನ್ನ ಚಾರ್ಜಿಂಗ್ ಅಕ್ಕರ ಮನೆ ಲೈಟ್ ಹೋಗೋದು ಬರ್ದು ಪಕ್ ಪಕ್ ಮಾಡಂತ್ನಾಗ ಸುಟ್ಟೈತೆ. ಏನು ಮಾಡೈತೆ ರೀ, ಒಟ್ಟ ಚಾರ್ಜಿಂಗ್ ಆಗಲಿಲ್ಲ. ಅಲ್ಲಿ ಮಾಮನ ಫೋನಿಗೆ ಹಚ್ತಿದ್ದೆ, ಇಲ್ಲಿ ಬರೋಣ ಸರ್ ನಮ್ಮ ಓನ್ ಫೋನಿಗೆ, ಅವನ್ ಚಾರ್ಜಿಂಗ್ ಫೋನು ಹಚ್ಚಿನಿ ರೀ ಚಾರ್ಜಿಂಗ. ಏ ನಂದು ತೋರ್ಸೊಂಬರಕ್ಕೆ ಹೋಗಿದ್ದೀನಿ ರೀ. ಅದೇನೈತಿ, ಫುಲ್ ಗಡ್ಡಿ, ವಯರು ಎರಡು ಹೋಗ್ಯಾವಂತ. ಶಾರ್ಟ್ ಸರ್ಕ್ಯುಲೇಷನ್ಗೆ ಹೋಗಿ ಆಗಿರ್ಬೇಕು ಅನ್ಸುತ್ತೆ ಬಹುತೇಕ. ಒಳಗೆ ಸುಟ್ಟಾವನು ಎರಡು ಹೋಗಿ, ಅಡಾಪ್ಟರ್ ವಯರ್ ಎರಡು. ಮತ್ತು ಈಗ ಕಂಡಪಟ್ಟಿ ಇರೋ ನನಗೆ ತಗಲಿ ಬೀಳ್ತಾವ ನಾವ, ಯಾರಿಗೆ ಗೊತ್ತು ಹೋಗಿ ಬಂದು ಖರ್ಚಿಗೆ. ನೋಡ್ರಿ, ಇದೇ ಚಾರ್ಜರ್ ಸಂಬಂಧನೇ ದೊಡ್ಡ ಫೋನ್ ಕೆಟ್ಟೈತ್ರಿ. ಅದು ಬ್ಯಾಟ್ರಿ ಹಾಕ್ಲಾರ್ಸ ಹಂಗೆ ಇಟ್ಟಿನಿ. ಇದು ಸಾಲ ಸೂಲ ಮಾಡಿದ್ದು ತೊಗೊಂಡಿನಿ ಮೊಬೈಲ. ಈಗ ಇದು ಹೊಸದೇ ನೋಡ್ರಿ. ಇನ್ನ ಇದ್ರದ್ದು ಬಿಲ್ ಸಮಯ ಕೊಟ್ಟಿಲ್ಲ ನಮಗೆ. ಒಳ್ಳೆ ಕೊಡ್ತೀನಿ ಅಂದ್ರು ಒಂದು ಯಜಮಾನ್ರು ಒಂದು ಎರಡು ಸರಿ ಹೋದ್ರು, ಅವರು ಬಿಟ್ಟು ಬೇಸರ ಮಾಡ್ಕೊಂಡ್ರು ಒಳ್ಳೆ ಹೋಗಕ್ಕೆ. ನನಗೂ ಆಗಿಲ್ಲ ಹೋಗೋದು. ಅವರ ತರ್ತಾರ, ಗಂಡು ಮಕ್ಳು ಅದಾರ, ನಾ ತರ್ತೀನಿ ಅಂದ್ಮ್ಯಾಗ ನಾ ಹೋಗೋದು ಏನು ಅವಶ್ಯಕತೆ ಐತೆ ಅಂತೇಳಿ ನಾವು ಹೋಗಿಲ್ಲ. ಬಿಲ್ ಸಮಯ ಕೊಟ್ಟಿಲ್ಲ. ಈಗ ಹೋಗಿ ತೋರಿಸ್ತೀನಿ ರೀ ಅವ್ರಿಗೆ. ಇಲ್ಲಿ ಸಿಗ ಹಾಂ.
20 ರೂಪಾಯಿ ತಿಂದಾರಿ.
ಏನೇನು ತಿನ್ಸಿವ?
ಚಾಕ್ಲೇಟು, ಕುರ್ಕುರಿ, ಚಾಕ್ಲೇಟ್.
ಕೊಡಕ್ಕೆ ಹೋಗ್ಬೇಡ, ನಾ ಅಂಥದ್ದು ಇದನ್ನೇ ಇಟ್ಟಿಲ್ಲ ನಮ್ಮ ಹುಡುಗರಿಗೆ. ನೀ ರೂಢ ಹಚ್ಬೇಡಿ ಈಗ. ನಿನ್ನ ಮೋಗ ತಗೊಂಡು ಪ್ಯಾಂಟ್ ನೋಡು. ಹಾಂ.
ಅದೇ ಹೇಳ್ತೀನಿ.
ಏನು?
ಅದಕ್ಕೆ ರೂಢ ಆಯ್ತಾನ ಇಲ್ಲ ಅಂಗಡಿ ನೋಡಿ ನಾಟಕ ಕೆಲಸ.
ಅವ ಅದೇ ನಮ್ಮ ಹುಡುಗರು ಅಂದ್ರೆ ಇವು ಬ್ಯಾರೆ ಅವನು.
ದುಕಾನ್ ದೂರ.
ನೋಡ್ರಿ, ನಮ್ಮ ಹುಡುಗರು ಅಂದ್ರೆ ಹೆಂಗೆ ಮಾಡ್ತಾವ. ಏನಪ್ಪು?
ದುಕಾನ್ ದೂರ.
ಒಂದು ಕನ್ನಡ, ಒಂದು ಮರಾಠಿ.
ದುಕಾನ್ ದೂರ ಅಂತ.
ದೂರೇ ದುಕಾನ್ ಇಲ್ಲಿ ಇಲ್ಲ, ಸೊಲಾಪುರದ ದುಕಾನ್ ದೂರೇ ಅಂತ.
ಇಲ್ಲಿ ಕಲ್ಲಿನ ಬಿಡ್ತಿದ್ಯಾ?
ಕನ್ನಡ ಒಂದು, ಮರಾಠಿ ಒಂದು. ಬಾಡ್ಗೆ ಮನೆ ಇದ್ದಲ್ಲಿ ಕುರ್ಕುರಿ ಪರ್ಕುರಿ ಯಾವಾಗಾರ ಯಾವಾಗಾರ ತರ್ತಿದ್, ಅಲ್ಲೇ ಮುಂದಿತ್ತು, ಚಿಂತಿದ್ದಿಲ್ಲ. ಐಸ್ ಕ್ರೀಮ್ ಅಂತೂ ಬ್ಯಾಸ್ಗ್ಯಾಗ.
ತರ್ತಾನ ಇಲ್ಲ ಅನ್ನಲ್ಲ ಅವ್ರ ಅಪ್ಪ.
ಅವ್ರಪ್ಪ ಅದನ್ನು ತರಂಗಿಲ್ಲ, ನಾವೇ ಹೇಳ್ಬೇಕು. ಏನ್ರ ತಂದ್ರ ಮಂಚೂರಿ.
ತರ್ತಿರ್ತಾನಲ್ಲ, ಅವ್ರ್ ಹಾಲು ಮೊಸರು ತರ್ತಾನಲ್ಲ, ಅದು ಅವ್ರ ಕೂಡ ಒಂದೆರಡು ಕುರ್ಕುರಿ.
ಇವ್ರಿಗೆ ಈಗ ತಿನ್ಬಾರ್ದು ನಾ ಅಂತಾರ ಹೊಸರು.
ತಿನ್ಬಾರ್ದು ಅವ್ರಿಗೆ ನಾನೇ.
ಅಲ್ಲ, ಈಗ ಶಾರ್ಟ್ ವಿಡಿಯೋದ ನೋಡಿಲ್ಲ, ಯಾವ್ದೋ ಒಂದು ಹುಡುಗಿ ಕುರ್ಕುರಿ, ಹ್ಯಾಪಿ ಹ್ಯಾಪಿ ಕುರ್ಕುರೇನು ಯಾವ್ದು ದಾಳಿ ಹೊಡಿಲ್ ತಿಂದು ಏನೇನ ಆಗಿ ಇದಾಗೈತಲ್ಲ. ಹ್ಞೂ, ಮತ್ತ ಅಣ್ಣ, ಓ ಅಣ್ಣ, ಯವ್ವ ಪಿಲ್ಲೆ ಕಣ್ಣಾಗು ಮಣ್ಣು ಏನಿನ ಬಾಯನ ರೊಟ್ಟಿ. ಯವ್ವ ಸೃಷ್ಟಿ, ಇಟ್ಟತನ ಏಟ್ ನೀವ ಅಂತಿದ್ವಲ್ಲ, ಹೋಗಿ ಬರತನ.
ಪಿಲ್ಯಾಗ ಅನ್ಸ್ತಾನ ಶ್ರೀ ಇಳ್ಸಕ್ ಹೋದ್ರಿ ಒಗಿತಾನ.
ಹೌದು, ಮತ್ತು ಅವ್ರ ಅಕ್ಕನ ಮೇಲೆ ಭರವಸೆ ಐತೆ ಅವನಿಗೆ. ಅಲ್ಲ, ಅವ್ರ ಅಕ್ಕನ ಮೇಲೆ ಭರವಸೆ ಐತೆ ಅಂದೆ ಅವನಿಗೆ. ಇವನಿಗೆ ಲೇ ಕೈ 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 ಇವ ಇಲ್ಲ, ಕೈಕೆ ಮಾಡವ ಅವ ಅವ ಶ್ರೀರಿ ಕೈಕೆ ಮಾಡವ. ಸರು, ವಿಡಿಯೋಗಳು ಯಾವ್ಯಾವ ಬಿಡೋದವ ಬಿಟ್ಟು ಬಿಡಾಕ್ ಬರ್ತಾ.
ಅದೇ ಕಳಿಸ್ಬೇಕು, ಮ್ಯಾಗ ಅಲ್ಲಿ ಮ್ಯಾಗ ಅಲ್ಲಿ ಕುಂದಿರ್ಬೇಕು.
ನೀನು ಇಲ್ಲಿದ್ದಾಗ ಕಳಿಸ್ಕೊಡು, ನಾನಾರು ಓದ್ತೀನಿ. ನಂದು ವಿಡಿಯೋ ಅಪ್ಲೋಡ್ ಮಾಡೋದೈತಿ. ನಂದು ಫೋನ್ಗಳು ಜಾಸ್ತಿ ಸ್ಟೋರೇಜ್ ಆಗ್ಬಾರ್ದಂತ ನೋಡ್ರಿ. ಸ್ಟೋರೇಜ್ ಆದ್ರೆ ಫೋನ್ಗಳು ಪ್ರಾಬ್ಲಮ್ ಕೊಡವು.
ಈಗ ಉಡ್ದಟ್ಟೆನದಾಗ ಬಡ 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 ಕಳಿಸ್ತೀನಿ, ಅವಾಗ ಕುಂತ್ಕೊಂಡು ಎಡಿಟ್ ಮಾಡಿ ಕಳಿಸ್ತೀನಿ ಈಗ ಅವು.
ಮಹೇಶನರ್ಗೆ ಈಕಿನ ಫೋನ್ದಾಗ ವಿಡಿಯೋ ಮಾಡಿ ನಮ್ಮ ಮೈದನ್ನ ಕಳ್ಸಕ್ರಿ. ನಮ್ಮ ಮೈದ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡವ.
ಕಳಿಸ್ಕೇಸಿ ನಾನು ವಿಡಿಯೋ ಡಿಲೀಟ್ ಮಾಡಿ ಬರಂಗಿಲ್ಲ ಅಲ್ಲಿ.
ಯಾಕ?
ನಾನು ಫೋನ್ ಡಿಲೀಟ್ ಮಾಡಿದ್ರೆ ಅಲ್ಲಿ ಹೋಗ್ತಾವ ಮಕ್ಕಳು, ಒಳ್ಳೆ ಡೌನ್ಲೋಡ್ ಆಗೋದಿಲ್ಲ ಅವು.
ಹಂಗ್ಯಾಕ?
ಹೌದು.
ಅವ್ರು ಡೌನ್ಲೋಡ್ ಮಾಡ್ಕೊಂಡ್ರೆ ಆತು, ನಾವು ಡಿಲೀಟ್ ಮಾಡಿದ್ರೆ ಏನಾಗಲ್ಲ.
ಡೌನ್ಲೋಡ್ ಮಾಡ್ಕೊಂಡು ಅವ್ನು ಅಷ್ಟೇ ಡೌನ್ಲೋಡ್ ಮಾಡ್ಕೊತಾನೆ. ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ಕನ್ಫ್ಯೂಸ್ ಆಗುತ್ತೆ ಅವಾಗ.
ಒಂದಿನ ನೈಟ್ ನಿದ್ದೆ ಮಾಡ್ಬಿಡೋಣ ಮಹೇಶ, ಬರೀ ಡೌನ್ಲೋಡ್ ಮಾಡ್ಕೊಂಡು.
ಅದೇ ಅದೇ ಹೇಳ ಹೇಳ.
ಹಾಂ, ನೀ ಇದು ವಿಡಿಯೋ ವಾಟ್ಸಪ್ದಾಗ ಕಳ್ಸತ್ನ್ಯಾಗ ಏನರ ವಾಯ್ಸ್ ಮೆಸೇಜ್ ಹಾಕಿ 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 ಕಳಿಸ್ಬಿಡು. ಇಲ್ಲಿ 1 2 3 4 ಅಂತ ಹಾಕಿ ಕಳ್ಸು. ನನಗೆ ಹೆಂಗೆ ಆಗ್ತಿದ್ದೆ ಅವಾಗ.
ಕಳಿಸ್ತೀನಿ ಅವಂಗೆ ಕಳಿಸ್ತೀನಿ. 1 2 3 ಇದು ಲಾಸ್ಟ್ ಇದು.
ಹಂಗೆ ಹಾಕಿ ಕಳ್ಸು. ನಮ್ಮ ಮೊಬೈಲ್ದಾಗ ನಾವು ವಿಡಿಯೋ ಮಾಡೋದು ಎಡಿಟಿಂಗ್ ಮಾಡಿದ್ರೆ ರಗಡ್ ಆಗತ್ತೆ ರೀ. ಈಕಿಂದ್ರಾಗಿ ಮಾಡಿದ್ದು ಅವ್ರು ಕಳ್ಸಿದ್ರ ಅವ್ರು ಹಿಂದಿಂದ ಯಾವುದು ಮುಂದಿಂದ ಈಕೆಲ್ಲ 1 2 3 4 ಅಂತ ಹಾಕಿ ಕಳ್ಸಿರ್ತಾಳೆ. ಯಾಕಂದ್ರೆ ಹಿಂದೆ ಹಳೆ ಇದು ಲೆಂತಿ ವಿಡಿಯೋ ಶಾರ್ಟ್ ವಿಡಿಯೋ ಇರ್ತಾವಲ್ಲ ಅಂತೇಳಿ ಅವು ಎಡಿಟಿಂಗ್ ಮಾಡಕ್ಕೆ ಕನ್ಫ್ಯೂಸ್ ಆಗಿಬಿಡ್ತಾವ್ರಿ ಫ್ರೆಂಡ್ಸ್. ಏ ಒಮ್ಮಿ ಗಂದೆ ರೇ, ಹೆಂಗೆ ತಿರುಗ್ತಾ ನೋಡು. ಯವ್ವ. ಅವ ಓಡ್ ಬರ್ತಾನ ಬಿಡಿಯಪ್ಪ, ನೀವು ಓಡ್ ಹೋಗೋಣ ಮತ್ತೆ ಅವ ಹಿಂದೆ ಕೊಡ್ತಾನ. ಏ ಪಿಗ್ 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 ಆರೆ ಪಿಗ್ ಆರೆ ಪಿಗ್ ಆರೆ ಬಾ. ಏ ಪಿಲ್ಯ, ನೀ ನಡು ನಡು ಹೋಗ್ಬೇಡಲ್ಲ. ನೋಡ್ರಿ ಹಂಗ ಅಂಡ ಬಿಸ್ಲೆ ಹೆಂಗ್ ತಿರುಗ್ತಾವ ನೋಡ್ರಿ. ಆ ಸಾಫ್ಟ್ವೇರ್ ಆಪ್ಷನ್ ಕ್ಲಿಕ್ ಮ್ಯಾಗ ಬಂದಿತ್ತದ ಮೆಸೇಜು. ಅದು ಕ್ಲಿಕ್ಕಿಗಿಟ್ಟ ಭಾಳ 3-4 ತಾಸು ಬೇಕಕ್ಕ ಅಂದವ. ಟೈಮಿಂಗ್ ಒಂದೊಂದು ಅವರ್ ತೋರ್ಸಕತ್ತೈತಿ. ಮತ್ತು 20 ನಿಮಿಷ ಆಯ್ತು. ಇಲ್ಲ, ಇಟ್ಟು ನಾವು ಆಪ್ಷನ್ ಮ್ಯಾಗೆ ಬಂದಿತ್ತದು. ಮತ್ತು ಅಷ್ಟೇ ಕ್ಲಿಕ್ ಅಲ್ಲೋಡವ. ಏ ಯಪ್ಪ, ಏನಿಲ್ಲ ಬಾ ಅದ್ರೊಳಗ. ಅಯ್ಯೋ, ಜಾಡಿಸ್ಬೇಡ ರಾಜ. ಬಿಡು ಬಿಡು ಬಿಡು, ಬಿದ್ದಾನ ಬಿದ್ದಾನ ಬಿದ್ದಾನ.